ನೋಡಿ ಎಲ್ಲರೂ, ಈಗ ಊಟ ಬಂದಿದೆ.
ಯಾತಕ್ಕಾಗಿ ಹೋರಾಟ?
ನ್ಯಾಯಕ್ಕಾಗಿ ಹೋರಾಟ.
ಯಾತಕ್ಕಾಗಿ ಹೋರಾಟ?
ನ್ಯಾಯಕ್ಕಾಗಿ ಹೋರಾಟ.
ಎಲ್ಲಿವರೆಗೂ ಹೋರಾಟ?
ಎಲ್ಲವರೆಗೂ ಹೋರಾಟ.
ನಮ್ಮ ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಇಲಾಖೆಯ ಎಲ್ಲ ಅಧಿಕಾರಿ ನೌಕರ ಬಂಧುಗಳು ಮತ್ತು ನಮ್ಮ ಪಂಚನೌಕರ ಕೂಟ ಹಾಗೆ ಕರ್ನಾಟಕ ರಾಜ್ಯ ಗ್ರಾಮ ಪಂಚಾಯತಿ ಸದಸ್ಯರ ಮಹಾ ಒಕ್ಕೂಟದ ಸಂಯೋಗದಲ್ಲಿ ನಡೆದಿರ್ತಕ್ಕಂಥ ಇಡೀ ರಾಜ್ಯಾದ್ಯಂತ ಎಲ್ಲ 31 ಜಿಲ್ಲೆಗಳಲ್ಲಿ ಏಕಕಾಲಕ್ಕೆ ಜಿಲ್ಲಾ ಕೇಂದ್ರಗಳಲ್ಲಿ ನಡೀತಕ್ಕಂಥ ಈ ಒಂದು ಮುಷ್ಕರಕ್ಕೆ ತಮ್ಮ ಧ್ವನಿಯನ್ನ ಸೇರಿಸಲಿಕ್ಕೆ, ನಮ್ಮ ಧ್ವನಿಯನ್ನ ಆಲಿಸಲಿಕ್ಕೆ ಇವತ್ತು ಕರ್ನಾಟಕ ವಿಧಾನಸಭೆಯ JDS ಸಂಸದೀಯ ಪಕ್ಷದ ನಾಯಕರು, ಜನಪ್ರಿಯ ಶಾಸಕರು, ಚಿಕ್ಕನಾಯಕನಹಳ್ಳಿ ಕ್ಷೇತ್ರ ಆದಂತಹ ಶ್ರೀಯುತ ಸುರೇಶ್ ಬಾಬು ಸಾಹೇಬ್ ಸನ್ಮಾನ್ಯರು ಇಲ್ಲಿ ಆಗಮಿಸಿ ನಮ್ಮ ಈ ಏನು ನಮ್ಮ ಬೇಡಿಕೆಗಳಿದೆ, ಆ ಬೇಡಿಕೆಗಳನ್ನ ಅವರು ರಾಜ್ಯ ಮಟ್ಟದಲ್ಲಿ ಜನ ಸರ್ಕಾರಕ್ಕೆ ಮುಟ್ಟಿಸಬೇಕು ಅನ್ನೋ ಕೋರಿಕೆಯೊಂದಿಗೆ ಸರ್, ನಾವು ಕಳೆದ ಅಕ್ಟೋಬರ್ 4ನೇ ತಾರೀಕಿಂದ ಈ ಮುಷ್ಕರ ಮಾಡ್ತಾ ಇದ್ದೀವಿ ಸರ್. ಫ್ರೀಡಂ ಪಾರ್ಕ್ ನಲ್ಲಿ 2 ದಿವಸ ಇಡೀ ರಾಜ್ಯದ ಎಲ್ಲ ಏನು ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳು, ಸೆಕ್ರೆಟರೀಸ್, SDS ಇರ್ಬೋದು, ಬಿಲ್ ಕಲೆಕ್ಟರ್ಸ್, DEOs, water mans, ಸ್ವಚ್ಛತೆದಾರರು.
ಒಕ್ಕೂಟದ ಪರವಾಗಿ ತುಂಬ ಧನ್ಯವಾದಗಳು. ಹಾಗೆ ತುಮಕೂರು ಮಹಾನಗರ ಪಾಲಿಕೆ ಸದಸ್ಯರಾದಂಥ ಮಂಜುನಾಥ್ರವರು ಬಂದಿದ್ದಾರೆ. ಖ್ಯಾತ ವಕೀಲರಾದ ರೇಖಾ ರಾಜರವರು ಸಹ ಈ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಅವರಿಗೂ ಸಹ ನಮ್ಮ RDP ಕುಟುಂಬದ ಪರವಾಗಿ ತುಂಬ ಹೃದಯದ ಸ್ವಾಗತ.
ಆತ್ಮೀಯ ಎಲ್ಲ ನಮ್ಮ PDOಗಳೇ, ಕಾರ್ಯದರ್ಶಿಗಳೇ ಹಾಗೂ ಎಲ್ಲ ಗೌರವಾನ್ವಿತ ಗ್ರಾಮ ಪಂಚಾಯತಿ ಸದಸ್ಯರೇ, ನಮ್ಮ ಮುಖಂಡರಾದಂಥ ನಾಗರಾಜ್ ಅವರೇ, ಮತ್ತು ರೇಖಾ ಮೇಡಮ್ ಅವರೇ, ಮತ್ತು ಮಂಜುನಾಥ್ ಅವರೇ, ಎಲ್ಲ ಬಂಧುಗಳೇ, ಇವತ್ತು ಒಂದು ಇಷ್ಟು ದೊಡ್ಡ ಮಟ್ಟದ.
ಅದಾದರೂ ಕೂಡ ಏನಾದರೂ ಕೂಡ ಸ್ವಚ್ಛತೆ ಮೂಲಭೂತ ಸೌಕರ್ಯಗಳನ್ನ ಅದನ್ನ ಮಾಡಬೇಕು ಅಂದರೆ ಪಂಚಾಯತ್ ರಾಜ್ ಇಲಾಖೆಯಿಂದನೇ ಸಾಧ್ಯ. ಮೊನ್ನೆಯನ್ನು ಕೂಡ ನಾವೆಲ್ಲ ಗಾಂಧಿ ಜಯಂತಿ ಮಾಡಿದ್ದೇವೆ. ಗಾಂಧಿ ಜಯಂತಿ ಮಾಡಿ ಸ್ವಚ್ಛತೆಗೆ ಆದ್ಯತೆ ಕೊಡಬೇಕು ಅಂತ ಹೇಳ್ತಾ ಇದ್ದೀವಿ. ಇದ್ರ ಬಗ್ಗೆ ಇವ್ರು ಯಾವಾಗ ಸ್ಟ್ರೈಕ್ ಮಾಡ್ತೀವಿ ಅಂತ ಏನಾದರೂ ಕೂಡ ಕರೆ ಕೊಟ್ಟ ತಕ್ಷಣನೇ ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಇಲಾಖೆ ಎಚ್ಚೆತ್ಕೊಳ್ಳುವಂಥ ಕೆಲಸ ಮಾಡಬೇಕಾಗುತ್ತೆ. ಏಕೆಂದರೆ ಸ್ವಚ್ಛತೆ ಇಲ್ಲ ಅಂತಂದರೆ ಆರೋಗ್ಯ ಕೆಡ್ತದೆ, ಆರೋಗ್ಯ ಇಲ್ಲ ಅಂತಂದರೆ ಮನುಷ್ಯನ ಜೀವ ಎಲ್ಲ ಕೂಡ ನಾಶ ಆಗ್ತದೆ ಅಂತಕ್ಕಂಥದ್ದು ಗೊತ್ತಿರ್ತಕ್ಕಂಥ ಇಲಾಖೆ ಕಣ್ಮುಚ್ಕೊಂಡು ಕೂತಿರ್ತಕ್ಕಂಥದ್ದು ಎಷ್ಟು ಸರಿ ಅಂತಕ್ಕಂಥದ್ದನ್ನ ಮೊದಲನೇ ಪ್ರಶ್ನೆ ಕೇಳಲಿಕ್ಕೆ ಬಯಸ್ತೇನೆ. ಇವೆಲ್ಲದನ್ನೂ ಕೂಡ ನಾನು ಬರ್ತಾ ಮಧ್ಯಾಹ್ನ ಎಲ್ಲ ಕೂಡ ನೋಡಿದೆ. ನಿಮ್ಮ ಅಹವಾಲುಗಳು ಏನೇನಿದೆ ಎಲ್ಲದನ್ನು ಕೂಡ ನಾನು ಕೂಲಂಕುಷವಾಗಿ ತಮ್ಮ ಏನು ಮೇಲೆ ಮುಂಬಡ್ತಿ ನೀಡ್ತಕ್ಕಂಥದ್ದು ಇರ್ಬೋದು, ಮೇಲ್ದರ್ಜೆಗೆ ಏರಿಸ್ತಕ್ಕಂಥದ್ದು ಇರ್ಬೋದು, ಈ ಮತ್ತೆ ಏನು ನಮ್ಮ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷ ಭತ್ಯೆಯನ್ನು ಹೆಚ್ಚಿಸ್ತಕ್ಕಂಥದ್ದು ಇರ್ಬೋದು, ಇದೆಲ್ಲ ಅಂಶಗಳನ್ನು ಕೂಡ ಒಳಗೊಂಡಂತೆ ನೀವೊಂದು ಏನು ಇಡೀ ರಾಜ್ಯದಲ್ಲಿ ಈ ಥರ ನ್ಯಾಯವನ್ನು ಒದಗಿಸ್ಕೊಡ್ಬೇಕು ನಮಗೆ ನೌಕರರಿಗೆ ಮತ್ತು ಗ್ರಾಮೀಣಾಭಿವೃದ್ಧಿ ಇಲಾಖೆಯಲ್ಲಿ ಕೆಲಸ ಮಾಡ್ತಾ ಇರ್ತಕ್ಕಂಥ ಜನಪ್ರತಿನಿಧಿಗಳಿರ್ಬೋದು, ಎಲ್ರಿಗೂ ಕೊಡುವಂತಕ್ಕಂಥ ಒಂದು ಅಹವಾಲನ್ನು ನೀವು ತಾವು ಮಾಡಿದಿರಿ. ಖಂಡಿತ ಇದನ್ನ ಮುಂದೆ ನಾನು ಸರ್ಕಾರಕ್ಕೆ ಇವತ್ತು ನಾಳೆ ಹೋದ ತಕ್ಷಣನೇ ಮುಖ್ಯಮಂತ್ರಿಗಳಿಗೆ ಮತ್ತು ಚೀಫ್ ಸೆಕ್ರೆಟರಿ ಅವರಿಗೆ ನಾನು ಒತ್ತಾಯವನ್ನು ಮಾಡ್ತಕ್ಕಂಥ ಕೆಲಸವನ್ನು ನಾಳೆ ನಾನೇ ಹೋಗಿ ಅಲ್ಲಿ ಭೇಟಿ ಮಾಡಿ ನಿಮ್ಮ ಮುಖ್ಯ ಕಾರ್ಯದರ್ಶಿಗಳ ಹತ್ರ ಒತ್ತಾಯ ಮಾಡ್ತಕ್ಕಂಥ ಕೆಲಸ ಮಾಡ್ತೇನೆ. ಜೊತೆಗೆ ನಿಮ್ಮ ಇಲಾಖೆ ಸಚಿವರು ಸಾಕಷ್ಟು ಕಾಳಜಿ ಇರ್ತಕ್ಕಂಥವ್ರು ಅಂತ ಬೇರೆ ರೀತಿಯಲ್ಲಿ ಮಾಧ್ಯಮದ ಮುಖಾಂತರ ನೋಡ್ತಾ ಇರ್ತೀವಿ. ಯಾಕೆ ನಿಮ್ಮ ಅಳಲು ಇನ್ನೂ ಕೂಡ ಅವ್ರ ಕಿವಿಗೆ ಬಿದ್ದಿಲ್ವೇ? ದಯಮಾಡಿ ಗ್ರಾಮೀಣಾಭಿವೃದ್ಧಿ ಇಲಾಖೆ ಎಚ್ಚೆತ್ಕೊಂಡು ಇವತ್ತು ಇವರ ಒಂದು ಏನು ಮುಷ್ಕರ ಮಾಡ್ತಾ ಇದ್ದಾರೆ ಇಡೀ ರಾಜ್ಯಾದ್ಯಂತ, ಇದನ್ನ ಅವರ ಸಮಸ್ಯೆಗಳನ್ನ ಹೋಗಲಾಡಿಸಿ ಅವರೆಲ್ಲರನ್ನೂ ಕೂಡ ಮತ್ತೆ ಕಾರ್ಯವೈಖರಿಗೆ ಹೋಗೋ ರೀತಿಯಲ್ಲಿ ಅವರು ಮಾಡಬೇಕು ಅಂತ ನಾನಾದರೂ ಕೂಡ ಈ ಸಂದರ್ಭದಲ್ಲಿ ಆಗ್ರಹವನ್ನು ಮಾಡೋದ್ರ ಜೊತೆಯಲ್ಲಿ ಇವತ್ತು ಈ ಒಂದು ಏನು ಪ್ರತಿಯೊಂದು ಹಳ್ಳಿನಲ್ಲೂ ಕೂಡ ನೀರಿನ ವ್ಯವಸ್ಥೆ ಇರ್ಬೋದು, ಮೂಲಭೂತ ಸೌಕರ್ಯಗಳಿರ್ಬೋದು, ಮತ್ತು ಸ್ವಚ್ಛತೆಗೆ ಆದ್ಯತೆಯನ್ನು ಕೊಡ್ತಕ್ಕಂಥ ನಿಟ್ಟಿನಲ್ಲಿ ಇವತ್ತು ನಾವು ಹಲವಾರು ಮಹಾಮಾರಿಗಳನ್ನು ಕೂಡ ನೋಡಿದ್ದೇವೆ. ಸ್ವಚ್ಛತೆ ಇಲ್ಲದಂಥ ಕಾಲದಲ್ಲಿ ಕರೋನಾ ಇಂಥ ಮಹಾಮಾರಿಗಳನ್ನು ಕೂಡ ಎದುರಿಸ್ತಿರ್ತಕ್ಕಂಥ ನಮ್ಮ ರಾಜ್ಯ, ನಮ್ಮ ದೇಶ ಇವತ್ತು ಅದ್ಯಾವುದಕ್ಕೂ ಕೂಡ ನಮ್ಮ ಜನಗಳೇ ಆಗಲಿ ಯಾರು ಕೂಡ ಬಲಿಯಾಗದ ರೀತಿಯಲ್ಲಿ ನೋಡ್ಕೋಬೇಕು ಅಂದರೆ ದಯಮಾಡಿ ಇವರ ಅಹವಾಲುಗಳೇನಿದೆ ಅದನ್ನು ಮೊದಲು ಈಡೇರಿಸಿ ಇವರನ್ನೆಲ್ಲರನ್ನೂ ಕೂಡ ಇವತ್ತು ಕಾರ್ಯಕ್ಕೆ ತೊಡಗಿಸ್ಕೊಳ್ಳುವಂಥ ಕೆಲಸ ಮಾಡಲಿ ಅಂತಕ್ಕಂಥದ್ದನ್ನ ನಾನು ಈ ಸಂದರ್ಭದಲ್ಲಿ ಒತ್ತಾಯವನ್ನು ಮಾಡ್ತೇನೆ.
ನಾನು ಹೋದವರ ಹತ್ರ ಮಾತಾಡ್ತೀನಿ, ವೈಯಕ್ತಿಕವಾಗಿ ನೇರವಾಗಿ ಹೋಗಿ ಮಾತಾಡ್ತೀನಿ ಅನ್ನೋ ಮಾತನ್ನ ಸಾಹೇಬರು ಕೊಡ್ತಾರೆ. ಅವರಿಗೆ ತಾವೆಲ್ಲರೂ ಕೂಡ ಇನ್ನೂ ಜೋರಾದ ಚಪ್ಪಾಳೆಯೊಂದಿಗೆ ನಾವು ಅವರಿಗೆ ನಾವು ಅಭಿನಂದನೆಗಳನ್ನು ಇವತ್ತು ಸಲ್ಲಿಸಬೇಕಾಗ್ತದೆ. ಸಾಹೇಬರು ಬೆಂಗಳೂರಿಂದ ನಾವು ಒಂದು ಕರೆ ಮಾಡಿದ್ದಕ್ಕೆ ನಿಮ್ಮ ಜೊತೆಗೆ ನಾವು ಇರ್ತೀನಿ, ನಾನು ಬರ್ತೀನಿ, ನಾನು.
ಹೋರಾಟ, ಹೋರಾಟ! ಎಲ್ಲಿವರೆಗೆ ಹೋರಾಟ? ಏತಕ್ಕಾಗಿ ಹೋರಾಟ? ಬೋಲೋ ಭಾರತ್ ಮಾತಾ ಕಿ.
ಯಾಕೆ ಹೆಂಗಪ್ಪ ಕುಂತ್ಕೊಳ್ರಿ ಎಲ್ಲ ನಾವು.